ಒಂದು ಕ್ಯಾಂಪೈನ್ ಆಗಬಾರ್ದು ಸರ್ ಇದ್ರ ವಿರುದ್ಧ ಡಿಬೇಟ್ ಆಗಬೇಕು ಇಡೀ ದೇಶದಲ್ಲಿ ಡಿಬೇಟ್ ಯಾರೇ ರಾಜ್ಯಪಾಲರು ಅಡ್ಮಿನಿಸ್ಟ್ರೇಷನ್ ಕಲೆ ಹಾಕಬಾರ್ದು ಯಾರೇ ಯಾರ್ಟ್ ಸಂವಿಧಾನದ ಸಂಘರ್ಷ ಅಂತೇಳಿ ನಾವು ಅಡ್ಮಿನಿಸ್ಟ್ರೇಷನ್ ನಡೆಸ್ತಾ ಇದ್ದೀವಿ ಜನ ನಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ ರಾಜ್ಯದ ಐದು ವರ್ಷ ನೀವು ಆಡಳಿತ ಮಾಡಿ ಅಭಿವೃದ್ಧಿಪಡಿಸಿ ಎಷ್ಟೊತ್ತಿನ ಮ್ಯಾಂಡೇಟ್ ಕೊಟ್ಟಿದ್ದಾರೆ ಆಪರೇಷನ್ ಕಮಲದ ಮುಂದುವರೆದ ಭಾಗ ಆಗೋಗಿತ್ತಡಿ ಮತ್ತೆ ಸಿಬಿಐ ಇಡಿ ಸಿಬಿಐ ಸಿಬಿಐ ಇಡಿ ಸಿಬಿಐ ಕೇಂದ್ರ ಕೇಂದ್ರ ಸರ್ಕಾರ ನಟೂಲಿ ಕರ್ನಾಟಕ ರಾಷ್ಟ್ರೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಎಲ್ಲ ಕಡೆ ಸಿಬಿಐ ಬಳಸೋದು ಇಡಿ ಬಳಸೋದು ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಮಾಡಿ ಕರೀತಾ ಇದೆ ಇವತ್ತು ಎಲ್ಲ ಕಡೆ ಬಿಜೆಪಿ ಇನ್ಕ್ಲೂಡಿಂಗ್ ರೈತರು ಕೂಡ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಇವತ್ತು ಜಡ್ಪಿ ಇಟ್ಕೊಂಡಿದೆ ಎಲ್ಲ ಕಡೆಗೂ ಮಾಡ್ತಾ ಇದೆ ರಾಜೀನಾಮೆ ಕೊಡಬೇಕು ತಪ್ಪು ಮಾಡಿದಿರಲ್ ಬೆನ್ರಿ ರಾಜೀನಾಮೆ ಬೆನ್ರಿ ರಾಜೀನಾಮೆ ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಈಗ ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿ ಇರೋದು ಮಂತ್ರಿಯಾಗಿರೋದು ಯಾರ ಆಮೇಲೆ